ಯಾವುದು ಪಿಚ್ ಎಲ್ಲಿ ಫೇರ್ ಯಾವಾಗ ಹೀ ಹೇಗೆ ಯಾರು ಹೂ ಯಾರನು ಯಾರ ಹೂಸ್ ನಾನು ಐ ನೀನು ಯು ಅವಳು ಶಿ ಅವನು ಹೀ ಅವರು ದೇ ನಾವು ನಿಮ್ಮ ಯುವರ್ ಇದು ದಿಸ್ ಅಲ್ಲಿ ದೇರ್ ಅವರ ದಿಯರ್ ಅವನಿಗೆ ಅವನಿಗೆ ಈಜ್ ಹಿಮ್ ಅವಳಿಗೆ ಹರ್ ಅವಳಿಂದ ಫ್ರಮ್ ಹರ್ ಫ್ರಮ್ ಹಿಮ್ ಅವರಿಂದ ಫ್ರಮ್ ಧೆಂ ಅದರಿಂದ ಸೋ ಅದರೆ ಬಟ್ ಏಕೆಂದರೆ ಬಿಕಾಸ್ ಗೆ ಟು ಇನ್ ದ್ರಂಪ್ ರಲ್ಲಿ ಇನ್ ನಂತರ ಡೆನ್ ಜೊತೆ ವಿತ್ ಈ ದಿನ ಟುಡೇ ನಿನ್ನೆ ನಿನ್ನೆ ನಿನ್ನೆಡೆ ನಡೆದು ಡೇ ಆಫ್ಟರ್ ಟುಮಾರೋ ಹತ್ತಿರ ನಿಯರ್ ಬಾ ಕಮ್ ಬಂದೆ ಕೇಮ್ ಹೋಗು ಗೋ ಓದೆ ಫೆಂಟ್ ಬರೇ ಫೈಟ್ ಬರೇ ಲೋಟ್ ಓದು ರೀಡ್ ಓದಿದೆ ರೀಡ್ ಮಲಗು ಸ್ಲೀಪ್ ಮಲಗಿದೆ ಸ್ಲೆಫ್ಟ್ ಕೂತ್ಕೋ ಸಿಟ್ ಕುತ್ಕೊಂಡೆ ಸ್ಯಾಟ್ ನಿಲ್ಲು ಸ್ಟ್ಯಾಂಡ್ ನಿಂತುಕೊಂಡೆ ಸ್ಟುಡ್ ಸಿ ನೋಡು ನೋಡಿದೆ ಸಾ ಆಡು ಸಿಂಗ್ ಆಡಿದೆ ಸ್ಯಾಂಗ್ ಮಾರು ಸೇಲ್ ಮಾರಿದೆ ಸೋಲ್ಡ್ ತಿನ್ನು ಹೀಟ್ ತಿಂದೆ ಎಟ್ ಕುಡಿ ಡ್ರಿಂಕ್ ಕುಡಿದೆ ಡ್ರಾಂಕ್ ಕೇಳು ಹಾಸ್ಕ್ ಕೇಳಿದೆ ಹಾಸ್ಕ್ ಸಾಯಿಸು ಕಿಲ್ ಸಾಯಿಸಿದೆ ಕಿಲ್ಡ್ ಪ್ರಯತ್ನಿಸು ಟ್ರೈ ಪ್ರಯತ್ನಿಸಿದೆ ಟ್ರೈಡ್ ಹಾಗು ಬಿಕಮ್ ಅದೇ ಬಿಕೇಮ್ ಸಾ ಡ್ರಿಂಕ್ ತಂದೆ ಬ್ರೌಟ್ ಏಳು ಬ್ರೇಕ್ ಎದೆ ಓಕ್ ಕುಣಿ ಡ್ಯಾನ್ಸ್ ಕುಣಿದೆ ಡ್ಯಾನ್ಸ್ ಹಿಡಿ ಹಿಡಿ ಹೋಲ್ಡ್ ಹಿಡಿದೆ ಹೆಲ್ಡ್ ಆಡು ಪ್ಲೇ ಆಡಿದೆ ಪ್ಲೇಡ್ ಮಾಡು ಡು ಮಾಡಿದೆ ಗಿಡ್ ಅನಿಸಿಕೆ ಫೀಲ್ ಅನಿಸಿದು ಫೆಲ್ಟ್ ಕಲಿ ಕಲಿತೆ ಲಂಟ್ ಕೊಡು ಕೊಡು ಗಿವ್ ಕೊಟ್ಟೆ ಗೇವ್ ಇಡು ಕೀಪ್ ಇಟೆ ಕೆಪ್ ಟೆಲ್ ಹೇಳಿದೆ ಟೋಲ್ಡ್ ಕಳಿಸು ಸೆಂಡ್ ಕಳಿಸಿದೆ ಸೆಂಟ್ ಯೋಚಿಸು ಥಿಂಕ್ ಯಥಿಸಿದೆ ಟಾಟ್ ಕಲಿಸು ಲರ್ನ್ ಕೀಚ್ ಕಲಿಸಿದೆ ಟಾತ್ ಕರೆ ಕಾಲ್ ಕರೆದೆ ಕಾಲ್ಡ್ ಭೇಟಿ ಮಾಡು ಮೀಟ್ ಭೇಟಿ ಮಾಡಿದೆ ಮೆಟ್ डाए, डाए, तो परचेस, पर्चेस्टे परचेस, नगु स्म स्मेल शुभाशय विश्व शुभाशय ओर बीड़ी बिटे क्लाफ जगड़ पैट जगह हुडकोई हे फौंड इलाइट इलाई तेरे ओपन तेरे ओपंड क्लोज हे क्लोज